ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಹದಿನೈದನೇ ತಾರೀಕು ಅಂದರೆ ಇಂದಿನ ದಿನ ಅರ್ಹ ಗೃಹಲಕ್ಷ್ಮಿಯರ ಖಾತೆಗೆ ಜಮೆ ಆಗಲಿದೆ. ಗೃಹಲಕ್ಷ್ಮಿ ಹಣ ಈ ತಿಂಗಳು ಹದಿನೈದನೇ ತಾರೀಕು ಬಿಡುಗಡೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ನವರೇ ಸ್ವತಃ ಹೇಳಿದ್ದಾರೆ. ಹಾಗೆ ಟ್ವಿಟ್ಟರ್ ಅಕೌಂಟಲ್ಲಿ ಕೂಡ ಅವರು ಶೇರ್ ಮಾಡಿದ್ದಾರೆ. ತುಂಬ ದಿನದಿಂದ ಕಾಯುತ್ತಿರುವ ಗೃಹಲಕ್ಷ್ಮಿಯರಿಗೆ ಇವತ್ತಿನ ದಿನ ಹಣ ಬರಲಿದೆ. ಹೊಸದಾಗಿ ರೂಲ್ಸ್ ಸರ್ಕಾರ ಮಾಡಿರೋದ್ರಿಂದ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದ್ದರೆ ಗೃಹಲಕ್ಷ್ಮಿಯ ಹಣ ಬರೋದಿಲ್ಲ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಹಾಕೋದಕ್ಕೂ ಮುಂಚೆ income tax payers, G S T file ಮಾಡ್ತಾ ಇರೋರು ಅರ್ಹರಲ್ಲ ಅನ್ನೋ ರೂಲ್ ಮಾತ್ರ ಹೇಳಿದ್ದರು ಸರ್ಕಾರ. ಆದರೆ ಇದೀಗ ಹೊಸ ರೂಲ್ಸನ್ನು ಹೇಳಿದ್ದಾರೆ. ನಿಮ್ಮ ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೂ ಅಧಿಕ ಇದ್ದರೆ, ಮೂರು ಎಕರೆ ಜಮೀನು, ಸ್ವಂತ ಟ್ಯಾಕ್ಟರಿ ಇದ್ದರೆ, ನಿಮ್ಮದಾದ ವೈಟ್ ಬೋರ್ಡ್ ಕಾರ್ ಇದ್ದರೆ, ನಿಮ್ಮ ಹೆಸರುಗಳಲ್ಲಿ ಸೈಟು ಹೊಂದಿದ್ದರೆ, ಇನ್ನು ಸರ್ಕಾರಿ ನೌಕರರಾಗಿದ್ದರೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ ರದ್ದಾಗಲಿದೆ ಅನ್ನೋ ಹೊಸ ರೂಲ್ಸನ್ನು ತಂದಿದೆ ಸರ್ಕಾರ. ಕಾರ್ಡು ರದ್ದಾದರೆ ಅನೇಕ ಯೋಜನೆಗಳಿಗೆ ಬ್ರೇಕ್ ಬೀಳಲಿದೆ. ನಿಮಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತಾದರೆ ದಯವಿಟ್ಟು ರೇಷನ್ ಕಾರ್ಡನ್ನು ಚೆಕ್ ಮಾಡಿಸ್ಕೊಳ್ಳಿ. ಈಗಾಗಲೇ ಅನ್ನಭಾಗ್ಯ, ಯುವನಿಧಿ ಯೋಜನೆ ಅಡಿ ಹಣ ಜನರಿಗೆ ತಲುಪಿದೆ. ಇತ್ತೀಚಿನ ದಿನಗಳಲ್ಲೇ ಯುವನಿಧಿ ಹಣ ಒಟ್ಟಿಗೆ ಮೂರು ತಿಂಗಳದ್ದು ಸೇರಿಸಿ ಒಂಬತ್ತು ಸಾವಿರ ರೂಪಾಯಿ ಬಿಡುಗಡೆ ಮಾಡಿದ್ದನ್ನು ನಾವು ಕೇಳಿದ್ದೀವಿ. ಅನ್ನಭಾಗ್ಯದ ಯೋಜನೆಯ ಹಣ ಬರ್ತಾ ಇದೆ ಅಂತ ಮಹಿಳೆಯರು ಹೇಳಿದ್ದಾರೆ. ಉಚಿತ ಬಸ್, ಉಚಿತ ವಿದ್ಯುತ್ ಅರ್ಹ ಅಭ್ಯರ್ಥಿಗಳು ಪಡ್ಕೊಳ್ತಾ ಇದ್ದಾರೆ. ಇನ್ನು ಸರ್ಕಾರ ಗೃಹಲಕ್ಷ್ಮಿ ಹಣ ಜಮಾ ಮಾಡುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಸ್ನೇಹಿತರೆ. ಎಲ್ಲ ಯೋಜನೆಗಳ ಅಡಿ ಹಣನ ರಿಲೀಸ್ ಮಾಡಿರೋ ಸರ್ಕಾರ ಖಂಡಿತ ಗೃಹಲಕ್ಷ್ಮಿ ಯೋಜನೆ ಹಣನೂ ಅರ್ಹ ಅಭ್ಯರ್ಥಿಗಳ ಖಾತೆಗೆ ಜಮೆ ಮಾಡಲಿದೆ. ಇದು ನಮ್ಮ ಗೃಹಲಕ್ಷ್ಮಿಯರಿಗೆ ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಹಂತ ಹಂತವಾಗಿ ಜಿಲ್ಲೆಗಳಿಗೆ ಹಣ ಹಾಕ್ತಿರೋದ್ರಿಂದ ಒಂದು ಅಥವಾ ಎರಡು ದಿನ ತಡ ಆಗಬಹುದು, ಅಥವಾ ಇಂದಿನ ದಿನಾನೇ ನಿಮ್ಮ ಖಾತೆಗೆ ಜಮೆ ಆಗಬಹುದು. ಹಣ ಗೃಹಲಕ್ಷ್ಮಿಯರಿಗೆ ಸೇರೋದು ಗ್ಯಾರಂಟಿ ಅಂತ ಸರ್ಕಾರನೇ ಹೇಳಿದೆ. ಆದರೆ ಹನ್ನೊಂದನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಜಮೆ ಮಾಡ್ತಾರಾ ಅಥವಾ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಒಟ್ಟಾಗಿ ನಾಲ್ಕು ಸಾವಿರ ರೂಪಾಯಿ ಜಮೆ ಮಾಡ್ತಾರಾ ಅಂತ ಮಹಿಳೆಯರು ಗೊಂದಲದಲ್ಲಿ ಇದ್ದಾರೆ. ಮೊದಲು ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಮಾಡಿ ಕೆಲವು ದಿನಗಳ ಅನಂತರ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಮಾಡಬಹುದು, ಅಥವಾ ಹಿಂದೆ ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡಿದರೆ ಅಚ್ಚರಿ ಇಲ್ಲ. ಹಣ ಬಂದಿದೆಯಾ ಇಲ್ವಾ ಅನ್ನೋದು ದಯವಿಟ್ಟು ಗೃಹಲಕ್ಷ್ಮಿಯರು ನಿಮ್ಮ ಮೊಬೈಲನ್ನು ಚೆಕ್ ಮಾಡಿಕೊಳ್ಳಿ. ಯಾವ ಮಹಿಳೆಯರಿಗೆ ಹಣ ಬಂದಿದೆ ಬಂದಿಲ್ಲ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋನ ನೋಡಿ, ಬೇರೆ ಅವರಿಗೂ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಕೊಡೋದು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.